ಜಗದೊಳ್ ಚಾನೆಲ್ಗೆ ನಿಮ್ಗೆಲ್ರಿಗೂ ಪ್ರೀತಿಯ ಸ್ವಾಗತ. ನಿಮ್ಮೆಲ್ಲರನ್ನೂ ನಮ್ಮ ಈ ಜ್ಞಾನದ ಪಯಣದಲ್ಲಿ ನೋಡೋಕೆ ತುಂಬಾನೇ ಖುಷಿಯಾಗ್ತಿದೆ.
ಇವತ್ತು ನಾವು ಒಂದು ತುಂಬಾನೇ ಆಳವಾದ, ಕುತೂಹಲಕಾರಿ ಪ್ರಶ್ನೆನ ಕೇಳೋಣ. ಅದೇನಂದ್ರೆ, ಬ್ರಹ್ಮಾಂಡದ ಜೊತೆ ಮಾತಾಡೋಕೆ ಸಾಧ್ಯನಾ? ಇದು ಕೇವಲ ಒಂದು ಕಲ್ಪನೆಯಲ್ಲ, ಬದಲಿಗೆ ನಾವೆಲ್ಲರೂ ಕಲಿಯಬಹುದಾದ, ನಮ್ಮ ಜೀವನವನ್ನೇ ಬದಲಿಸಬಲ್ಲ ಒಂದು ಅದ್ಭುತ ಕಲೆ. ಬನ್ನಿ, ಈ ರಹಸ್ಯವನ್ನ ಒಟ್ಟಿಗೆ ಸೇರಿ ಭೇದಿಸೋಣ.
ನಮ್ಮ ಇವತ್ತಿನ ಈ ಎಕ್ಸ್ಪ್ಲೇನರ್ನಲ್ಲಿ ನಾವು ನಾಲ್ಕು ಪ್ರಮುಖ ಹಂತಗಳನ್ನ ನೋಡೋಣ. ಮೊದಲಿಗೆ ಬ್ರಹ್ಮಾಂಡದ ಸೀಕ್ರೆಟ್ ಲ್ಯಾಂಗ್ವೇಜ್ ಅಂದ್ರೆ ಕಂಪನೆದ ಬಗ್ಗೆ ಮಾತಾಡೋಣ. ಆಮೇಲೆ ನಮ್ಮ ಸಂದೇಶವನ್ನ ಹೇಗೆ ರೆಡಿ ಮಾಡೋದು, ಅದನ್ನ ಹೇಗೆ ನಂಬಿಕೆಯಿಂದ ಕಳಿಸೋದು ಮತ್ತು ಕೊನೆಗೆ ಫಲಿತಾಂಶವನ್ನ ಹೇಗೆ ಸ್ವೀಕರಿಸೋದು ಅಂತ ಹಂತ ಹಂತವಾಗಿ ತಿಳಿದುಕೊಳ್ಳೋಣ.
ಸರಿ, ಹಾಗಾದ್ರೆ ನೇರವಾಗಿ ವಿಷಯಕ್ಕೆ ಬರೋಣ. ಮೊದಲನೇ ಮತ್ತು ಅತಿ ಮುಖ್ಯವಾದ ತತ್ವ ಏನಂದ್ರೆ, ಈ ಇಡೀ ಬ್ರಹ್ಮಾಂಡದಲ್ಲಿರೋ ಪ್ರತಿಯೊಂದು ವಸ್ತು, ಪ್ರತಿಯೊಂದು ಜೀವ ಎಲ್ಲವೂ ಕೂಡ ಶಕ್ತಿಯೇ ಮತ್ತು ಆ ಶಕ್ತಿ ಯಾವಾಗ್ಲೂ ಕಂಪಿಸ್ತಲೇ ಇರುತ್ತೆ. ಇದುವೇ ನಮ್ಮ ರಿಯಾಲಿಟಿಯ ಅಡಿಪಾಯ. ಹಾಗಾದ್ರೆ ಈ ಕಂಪನ ಅಂದ್ರೆ ನಿಜವಾಗ್ಲೂ ಏನು? ತುಂಬಾ ಸಿಂಪಲ್ ಆಗಿ ಹೇಳೋದಾದ್ರೆ, ಇದು ನಮ್ಮ ಒಳಗಿನ ಭಾವನೆಗಳು ಕಳಿಸೋ ಒಂದು ಎನರ್ಜಿ ಸಿಗ್ನಲ್ ಅಷ್ಟೆ. ನಮ್ಮ ಯೋಚನೆಗಳು, ನಮ್ಮ ಫೀಲಿಂಗ್ಸ್ ಇವೆಲ್ಲವೂ ಒಂದು ನಿರ್ದಿಷ್ಟ ಫ್ರೀಕ್ವೆನ್ಸಿಯಲ್ಲಿ ಬ್ರಹ್ಮಾಂಡಕ್ಕೆ ಕನೆಕ್ಟ್ ಆಗುತ್ತೆ. ಇದೇ ನಾವು ಬ್ರಹ್ಮಾಂಡದ ಜೊತೆ ಮಾತಾಡೋ ಭಾಷೆ.
ಇಲ್ಲಿ ಒಂದು ಮುಖ್ಯವಾದ ವಿಷಯವನ್ನ ಗಮನಿಸಬೇಕು. ಎಲ್ಲಾ ಕಂಪನಿಗಳು ಒಂದೇ ಥರ ಇರಲ್ಲ. ನೋಡಿ, ಭಯ, ಅನುಮಾನ, ಕೋಪದಂತಹ ಭಾವನೆಗಳು ನಮ್ಮನ್ನ ಕಡಿಮೆ ಕಂಪನದ ಸ್ಥಿತಿಯಲ್ಲಿ ಇಡುತ್ತೆ. ಆದ್ರೆ ಪ್ರೀತಿ, ಸಂತೋಷ, ಕೃತಜ್ಞತೆ ಇವು ನಮ್ಮನ್ನ ಹೈ ವೈಬ್ರೇಷನ್ ಅಂದ್ರೆ ಹೆಚ್ಚಿನ ಕಂಪನದ ಸ್ಥಿತಿಗೆ ಏರಿಸುತ್ತೆ. ಅಂಡ್ ಬೆಸ್ಟ್ ಪಾರ್ಟ್ ಏನಂದ್ರೆ, ಯಾವ ಸ್ಥಿತಿಯಲ್ಲಿ ಇರಬೇಕು ಅನ್ನೋ ಆಯ್ಕೆ ಸಂಪೂರ್ಣವಾಗಿ ನಮ್ಮ ಕೈಯಲ್ಲೇ ಇದೆ.
ಹಾಗಾಗಿ ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನೀವು ಬಾಯಲ್ಲಿ ಏನ್ ಹೇಳ್ತೀರಿ ಅನ್ನೋದಕ್ಕಿಂತ ನಿಮ್ಮ ಮನಸ್ಸಲ್ಲಿ, ನಿಮ್ಮ ಹೃದಯದಲ್ಲಿ ಯಾವ ಭಾವನೆಯಲ್ಲಿರ್ತೀರಿ ಅನ್ನೋದು ಸಾವಿರ ಪಟ್ಟು ಮುಖ್ಯ. ಯಾಕಂದ್ರೆ ಬ್ರಹ್ಮಾಂಡಕ್ಕೆ ಅರ್ಥ ಆಗೋದು ನಮ್ಮ ಮಾತಲ್ಲ, ನಮ್ಮ ಭಾವನಾತ್ಮಕ ಕಂಪನ ಮಾತ್ರ. ಓಕೆ, ಈಗ ನಮ್ಗೆ ಬ್ರಹ್ಮಾಂಡದ ಭಾಷೆ ಗೊತ್ತಾಯ್ತು. ನಮ್ಮ ಮುಂದಿನ ಕೆಲ್ಸ ನಮ್ಮ ಸಂದೇಶವನ್ನ ಸರಿಯಾಗಿ ಪವರ್ಫುಲ್ ಆಗಿ ರೆಡಿ ಮಾಡೋದು. ಇದಕ್ಕೆ ಎರಡು ಮುಖ್ಯವಾದ ಟೂಲ್ಸ್ ಬೇಕು. ಒಂದು ಕ್ಲಿಯರ್ ಆಗಿರೋ ಉದ್ದೇಶ, ಇನ್ನೊಂದು ಅಚಲವಾದ ನಂಬಿಕೆ. ನೆನ್ಪಿಡಿ, ಸ್ಪಷ್ಟತೆ ನಿಮ್ಗೆ ಶಕ್ತಿ ಕೊಟ್ರೆ ನಂಬಿಕೆ ಆ ಶಕ್ತಿಯನ್ನ ಆನ್ ಮಾಡೋ ಸ್ವಿಚ್ ಇದ್ದ ಹಾಗೆ.
ನಿಮ್ಮ ಆಸೆಯನ್ನ ಬ್ರಹ್ಮಾಂಡಕ್ಕೆ ತಿಳಿಸೋಕೆ ಇಲ್ಲೊಂದು ಸಿಂಪಲ್ ಫಾರ್ಮುಲಾ ಇದೆ. ಸ್ಟೆಪ್ 1, ನಿಮ್ಗೆ ನಿಖರವಾಗಿ ಏನು ಬೇಕೋ ಎಷ್ಟು ಸ್ಪಷ್ಟವಾಗಿರಲು ಸಾಧ್ಯವೋ ಅಷ್ಟು ಸ್ಪಷ್ಟವಾಗಿರಿ. ಸ್ಟೆಪ್ 2, ಅದು ನಿಮ್ಗೆ ಯಾಕೆ ಬೇಕು. ಇದು ನಿಮ್ಮ ಆಸೆಯನ್ನ ನಿಮ್ಮ ಒಳಗಿನ ಮೌಲ್ಯಗಳ ಜೊತೆ ಕನೆಕ್ಟ್ ಮಾಡುತ್ತೆ. ಸ್ಟೆಪ್ 3 ಮತ್ತು ಅತೀ ಮುಖ್ಯವಾದದ್ದು, ಅದು ಈಗಾಗ್ಲೇ ನಿಮ್ಮ ಜೀವನದಲ್ಲಿ ನಿಜವಾಡಿದೆ ಅನ್ನೋ ಭಾವನೆಯನ್ನ ಅನುಭವಿಸಿ.
ನಂಬಿಕೆಯ ಬಗ್ಗೆ ಒಂದು ಸತ್ಯವನ್ನ ಹೇಳ್ತೀನಿ ಕೇಳಿ. ನಂಬಿಕೆ ಅನ್ನೋದು ಒಂದು ಬೀಜ ಇದ್ದ ಹಾಗೆ. ಸಾಕ್ಷಿ ಸಿಕ್ಕ ಮೇಲೆ ನಂಬೋದಲ್ಲ,
ಮೊದಲು ನೀವು ನಂಬಿಕೆ ಎಂಬ ಬೀಜವನ್ನ ನೆಡಬೇಕು. ಆಗ ತಾನೇ ಅದು ಮರವಾಗಿ ನಿಮ್ಗೆ ಸಾಕ್ಷಿ ಎಂಬ ಹಣ್ಣನ್ನ ಕೊಡೋದು. ಒಂದು ಕ್ಷಣ ಕಣ್ಣು ಮುಚ್ಚಿ ಯೋಚನೆ ಮಾಡಿ. ನಿಮ್ಮನ್ನ ಯಾವುದು ತಡೆ ಹಿಡಿದಿದೆ? ನಿಮ್ಮನ್ನ ಸೀಮಿತಗೊಳಿಸುತ್ತಿರೋ ಆ ನಂಬಿಕೆ ಯಾವುದು? ನನ್ನಿಂದ ಇದು ಸಾಧ್ಯವೇ ಇಲ್ಲ ಅಥವಾ ನಾನು ಇದಕ್ಕೆ ಅರ್ಹನೇ ಅಲ್ಲ ಅನ್ನೋ ತರಹದ ನಂಬಿಕೆಗಳ? ಆ ನಂಬಿಕೆಗಳನ್ನ ಗುರ್ತಿಸಿ ಅದನ್ನ ಪ್ರಶ್ನಿಸೋದೇ ಹೊಸ ರಿಯಾಲಿಟಿಯನ್ನ ಸೃಷ್ಟಿ ಮಾಡೋ ಮೊದಲ ಹೆಜ್ಜೆ. ಸರಿ, ಈಗ ನಾವು ನಮ್ಮ ಸಂದೇಶವನ್ನ ಕಳಿಸಿದ್ದೇವೆ. ಮುಂದಿನ ಹಂತ ಇದೆಯಲ್ಲ, ಇದು ತುಂಬಾನೇ ನಿರ್ಣಾಯಕ. ಇಲ್ಲಿ ನಾವು ಫಲಿತಾಂಶದ ಮೇಲಿರುವ ಹಿಡಿತವನ್ನ ಸಂಪೂರ್ಣವಾಗಿ ಬಿಟ್ಟುಬಿಡಬೇಕು ಮತ್ತು ಬ್ರಹ್ಮಾಂಡದ ಪ್ರಕ್ರಿಯೆಯ ಮೇಲೆ ನಂಬಿಕೆ ಇಡಬೇಕು. ಇದೇ ನಿಜವಾದ ಶರಣಾಗತಿ, ಇದೇ ನಿಜವಾದ ನಂಬಿಕೆ. ಪ್ರಕ್ರಿಯೆಯನ್ನ ನಂಬೋದು ಅನ್ಲೇ ಸುಮ್ನೆ ಕೂರೋದಾ? ಖಂಡಿತ ಇಲ್ಲ. ನಾವು ಮಾಡುವ ಕೆಲಸದಲ್ಲೇ ಎರಡು ವಿಧಗಳಿವೆ. ಒಂದು, ಭಯದಿಂದ, ಒತ್ತಡದಿಂದ, ಕಂಟ್ರೋಲ್ ಮಾಡಬೇಕು ಅನ್ನೋ ಹಠದಿಂದ ಮಾಡೋದು. ಅದನ್ನ ಬಲವಂತದ ಕಾರ್ಯ ಅನ್ಬೋದು. ಇನ್ನೊಂದು, ಒಳಗಿನಿಂದ ಸ್ಫೂರ್ತಿ ಬಂದಾಗ ಸಹಜವಾಗಿ ಖುಷಿಯಿಂದ ಮಾಡೋದು. ಅದನ್ನ ಪ್ರೇರಿತ ಕಾರ್ಯ ಅಂತಾರೆ. ನೀವು ಸರಿಯಾದ ವೈಬ್ರೇಷನ್ನಲ್ಲಿದ್ದಾಗ ಈ ಪ್ರೇರಿತ ಕಾರ್ಯ ತಾನಾಗೇ ದಾರಿ ತೋರಿಸುತ್ತೆ. ಇದನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನಮ್ಮ ಜವಾಬ್ದಾರಿ ಯಾವುದು ಮತ್ತು ಬ್ರಹ್ಮಾಂಡದ ಜವಾಬ್ದಾರಿ ಯಾವುದು ಅನ್ನೋ ಸ್ಪಷ್ಟತೆ ಬೇಕು. ನಮ್ಗೆ ಏನು ಬೇಕು ಅನ್ನೋದನ್ನ ಕೇಳೋದು ನಮ್ ಕೆಲ್ಸ. ಅದು ಹೇಗೆ ಸಿಗತ್ತೆ, ಯಾವಾಗ ಸಿಗತ್ತೆ ಅನ್ನೋ ಚಿಂತೆ ನಮ್ಗಲ್ಲ. ಅದನ್ನ ಬ್ರಹ್ಮಾಂಡ ನೋಡ್ಕೊಳ್ಳುತ್ತೆ. ನಾವು ಅದರ ಮೇಲೆ ತಲೆ ಹಾಕಿದ್ರೆ ನಾವೇ ಅಡ್ಡಿಪಡಿಸಿದ ಹಾಗೆ. ಈಗ ನಮ್ಮ ಪಯಣದ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ಅದೇ ಸ್ವೀಕೃತಿ. ಇಲ್ಲಿ ನಾವು ನಮ್ಮ ಆಸೆಯ ಫಲವನ್ನ ಹೇಗೆ ಸ್ವೀಕರಿಸಬೇಕು ಮತ್ತು ದಾರಿಯಲ್ಲಿ ಬರುವ ಸವಾಲುಗಳನ್ನ ಹೇಗೆ ನೋಡ್ಬೇಕು ಅಂತ ಕಲಿಯೋಣ. ಒಂದು ಮಾತು ಯಾವಾಗ್ಲೂ ನೆನ್ಪಿರ್ಲಿ, ಏನಾದ್ರೂ ಸಿಗೋದು ತಡವಾದ್ರೆ ಅದು ಸಿಗೋದಿಲ್ಲ ಅಂತ ಖಂಡಿತ ಅಲ್ಲ. ಈ ದಾರಿಯಲ್ಲಿ ಹಿನ್ನಡೆಗಳು ಸಹಜ. ನಿಮಗೆ ಬೇಕಾಗಿದ್ದು ಸಿಗೋದು ಲೇಟ್ ಆಗ್ತಿದ್ರೆ ಬಹುಶಃ ಬ್ರಹ್ಮಾಂಡ ನಿಮ್ಗೋಸ್ಕರ ಅದಕ್ಕಿಂತನೂ ಬೆಟರ್ ವರ್ಷನ್ ರೆಡಿ ಮಾಡ್ತಿರ್ಬೋದು. ಮಧ್ಯದಲ್ಲಿ ನಿಮ್ಮ ಮನಸ್ಸು ಕುಗ್ಗಿದ್ರೆ ಅದು ನಿಮ್ಮ ವೈಬ್ರೇಷನ್ ಅನ್ನ ಮತ್ತೆ ಸರಿ ಮಾಡ್ಕೊಳ್ಳೋಕೆ ಸಿಕ್ಕಿರೋ ಒಂದು ಚಾನ್ಸ್ ಅಂತ ತಿಳಿಯಿರಿ. ಹೊರಗಿನಿಂದ ಏನಾದ್ರೂ ಅಡ್ಡಿ ಆತಂಕ ಬಂದ್ರೆ ಅದು ನಿಮ್ಮನ್ನ ಇನ್ನೊಂದು ಉತ್ತಮ ದಾರಿಗೆ ತಿರುಗೋ ಸೂಚನೆಯಾಗಿರಬಹುದು. ಹಾಗಾದ್ರೆ ಎಲ್ಲವನ್ನೂ ಸ್ವೀಕರಿಸಲು ಇರುವ ನಂಬರ್ 1 ಅತ್ಯಂತ ಶಕ್ತಿಶಾಲಿ ಸಾಧನ ಯಾವುದು ಗೊತ್ತಾ? ಅದುವೇ ಕೃತಜ್ಞತೆ. ಹೌದು, ನೀವು ಕೇಳೋದಕ್ಕೂ ಮತ್ತು ಅದನ್ನು ಪಡೆಯೋದಕ್ಕೂ ನಡುವೆ ಇರೋ ಅತ್ಯಂತ ಮುಖ್ಯವಾದ ಸೇತುವೆ ಅಂದ್ರೆ ಅದು ಕೃತಜ್ಞತಾಭಾವ. ಇಷ್ಟೆಲ್ಲ ತಿಳಿದುಕೊಂಡ ನಂತರ ಈಗ ನಿಮ್ಮ ಸರದಿ. ಇಂದು ಈ ಕ್ಷಣದಿಂದ ನಿಮ್ಮ ಆಲೋಚನೆ ಮತ್ತು ಭಾವನೆಯ ಮೂಲಕ ನೀವು ಬ್ರಹ್ಮಾಂಡಕ್ಕೆ ಕಳುಹಿಸಲು ಬಯಸುವ ಮೊದಲ ಸ್ಪಷ್ಟ ಸಂದೇಶ ಯಾವುದು?
ಯೋಚನೆ ಮಾಡಿ.
ನಮ್ಮ ಜೊತೆ ಈ ಅಮೂಲ್ಯವಾದ ಸಮಯವನ್ನ ಕಳೆದಿದ್ದಕ್ಕಾಗಿ ನಿಮಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ನಾವು ಇದೇ ರೀತಿ ಮತ್ತಷ್ಟು ಆಳವಾದ ಜ್ಞಾನವನ್ನ, ಸತ್ಯಗಳನ್ನ ಹೊತ್ತು ನಿಮ್ಮ ಮುಂದೆ ಖಂಡಿತ ಬರ್ತೇವೆ.
ಈ ವಿಷಯದ ಬಗ್ಗೆ ನಿಮ್ಗೇನನ್ಸಿತು, ನಿಮ್ಮ ಅನುಭವಗಳೇನು? ದಯವಿಟ್ಟು ಕೆಳಗೆ ಕಮೆಂಟ್ ಮಾಡಿ ತಿಳಿಸಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ನಿಮ್ಮವರೊಂದಿಗೆ ಶೇರ್ ಮಾಡಿ ಮತ್ತು ಮುಖ್ಯವಾಗಿ ನಮ್ಮ ಜಗದೊಳ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು. ಮತ್ತೆ ಸಿಗೋಣ.